ಇದು ಕಪ್ಪು ದ್ರಾಕ್ಷಿ. ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಇದನ್ನ ಬೆಂಗಳೂರು ಬ್ಲೂ ಅಂತಲೂ ಕರೀತಾರೆ. ಇದನ್ನ ಹಾಗೆ ತಿನ್ನೋರು ಸ್ವಲ್ಪ ಕಡಿಮೆ. ಹೆಚ್ಚಾಗಿ ಜ್ಯೂಸ್ ಮತ್ತೆ ವೈನ್ಗೆ ಇದನ್ನ ಬಳಕೆ ಮಾಡಲಾಗುತ್ತೆ. ಇದು ಹೆಚ್ಚು ಉಷ್ಣಾಂಶವುಳ್ಳ ಹಣ್ಣು. ಹಾಗೆ ಇದನ್ನ ಬೆಳೆಯೋಕೆ ಅತಿ ಹೆಚ್ಚು ರಾಸಾಯನಿಕ ಔಷಧಿಗಳನ್ನ ಸಿಂಪಡಣೆ ಮಾಡಲಾಗತ್ತೆ. ಇದನ್ನ ತೊಳೆದೆ ತಿನ್ನೋ ಹಾಗೆ ಇಲ್ಲ, ಅಷ್ಟರ ಮಟ್ಟಿಗೆ ಈ ಹಣ್ಣುಗಳ ಮೇಲೆ ಔಷಧಿ ಕೂತಿರುತ್ತೆ. ಈ ದ್ರಾಕ್ಷಿನ ಯಾವಾಗ್ಲೂ ತಿನ್ನೋದಕ್ಕಿಂತ ಸ್ವಲ್ಪ ವಿಭಿನ್ನ ಪ್ರಯತ್ನ ಮಾಡಿ ಸವಿಬೇಕು. ದ್ರಾಕ್ಷಿನ ಚೆನ್ನಾಗಿ ತೊಳೆದು ಸ್ವಲ್ಪ ಉಪ್ಪು ಖಾರ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಹಾಗೆ ತಿಂತಿದ್ರೆ ಉಪ್ಪು ಖಾರ ಹುಳಿ ಸಿಹಿ ಎಲ್ಲ ಮಿಶ್ರಣವಾಗಿ ಅತ್ಯದ್ಭುತವಾಗಿರುತ್ತೆ. ನೀವು ಒಮ್ಮೆ ಹೀಗೆ ಪ್ರಯತ್ನಿಸಿ ಸವಿದು ನೋಡಿ, ಏನಂತೀರಾ? ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ.